ಹಾಗೆ ಪದೇ ಪದೇ ಅದನ್ನು ಫಾಲೋಅಪ್ ಕೂಡ ಮಾಡ್ತಾ ಇರ್ತೀನಿ. ಸೊ ಮೊದಲು muda ಹಗರಣದ ಬಗ್ಗೆ ಸುದ್ದಿ ಮಾಡಿದ್ದು ನಾನೇನೆ, ಈಗಲೂ ಕೂಡ ಅಷ್ಟೇ. ಆದರೆ ಎಂಡುವರೆಗೂ ಕೂಡ ನಾನು ತೊಗೊಂಡೋಗ್ತೀನಿ. ಡೈಲಿ ಒಂದು ಸುದ್ದಿ ಆದರೂ ಕೂಡ ಪರವಾಗಿಲ್ಲ, ಜನಗಳ ಒಂದು ಅವೇರ್ನೆಸ್ಸನ್ನು ಕೊಡ್ತೀನಿ. ಯಾಕೆಂದರೆ 2,500ರಿಂದ 3,000 ಕೋಟಿ ಹಗರಣ ಆಗಿರುವಂಥದ್ದು ಮೈಸೂರಿನಲ್ಲಿ muda ಕಮಿಷನರ್ ದಿನೇಶ್ ಮಾಡಿರುವಂಥದ್ದು. ಆತನ ಸಸ್ಪೆಂಡ್ ಮಾಡದೆ ಟ್ರಾನ್ಸ್ಫರ್ ಮಾಡಿದ್ರೆ ಅಂತಂದರೆ ಇದು ಎಲ್ಲೊಂದು ಕಡೆ ನಾಟಕೀಯವಾಗಿ ನನಗೆ ಕಾಣಿಸ್ತಾ ಇದೆ. ಇದು ನಾಟಕವನ್ನು ಆಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, muda ಕಮಿಷನರ್ನ ಟ್ರಾನ್ಸ್ಫರ್ ಮಾಡೋದ್ರ ಜೊತೆಗೆ ಯಾರ ಸಂಪತ್ ಕುಮಾರ್ ಅನ್ನೋರು ಕೂಡ ನೀವು ಟ್ರಾನ್ಸ್ಫರ್ ಮಾಡಿದರೆ ಆತ ಅಮಾಯಕ, ಅವನಿಗೆ ಹೇಳಬೇಕು ಅಂತಂದರೆ ಆತ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿಲ್ಲ, ಅದು ಭ್ರಷ್ಟಾಚಾರನೂ ಕೂಡ ಗೊತ್ತಿಲ್ಲ, ಇರೋದ್ರಲ್ಲಿ ತುಂಬ ಒಳ್ಳೆಯ ಮನುಷ್ಯ ಅವನು. ಯಾಕೆಂದರೆ ಏನಾದರೂ ತಪ್ಪಾಯಿತು ಅಂತ ಬಂದಾಗ ಅವನು ಸೈನು ಕೂಡ ಆಗ್ತಾ ಇರಲಿಲ್ಲ, ತುಂಬ ಕಣಿ ಮಾಡ್ತಾ ಇದ್ದ, ನಾನು ಹಾಕಲ್ಲ, ನನ್ನ ತಲೆಗೆ ಬಂದ್ಬಿಡುತ್ತೆ ಅಂತ ಹೇಳ್ತಾ ಇದ್ರೆ ಅಂಥವನು ಕೂಡ ಟ್ರಾನ್ಸ್ಫರ್ ಮಾಡಿದ್ರೆ. ಹಾಗೆ ಈಗ ಏನು muda ಕಮಿಷನರ್ ಮೇಲೆ ಏನು ತನಿಖೆಗೆ ಬಂದಿದ್ದಾರೆ IAS ಆಫೀಸರ್ಗಳು, ಅವ್ರ ಮೇಲೂ ಕೂಡ BBMPನಲ್ಲಿ ಹಗರಣ ಇತ್ತು, ಅವರು ಕೂಡ BBMPನಲ್ಲಿ ಹಗರಣ ಮಾಡಿದ್ರು. ಆದರೆ ಅವರೇ ಬಂದು ಇಲ್ಲಿ ತನಿಖೆ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಮೈಸೂರು ಜನತೆ ಎಕ್ಸ್ಪೆಕ್ಟ್ ಮಾಡ್ಬೋದು ಯಾವ ರೀತಿ ಮುಂದೆ ತನಿಖೆ ಆಗತ್ತೆ ಅಂತ. muda ಕಮಿಷನರ್ ದಿನೇಶ್ ಅವರು ಮಾಡಿರುವಂತಹ ಹಗರಣ ಆಚೆ ಬರುತ್ತಾ? ಇದರಲ್ಲಿ ಮೂರು ಪಕ್ಷದವರು ಇದ್ದಾರೆ, JDS, Congress, BJP ಅವರು ಎಲ್ಲರೂ ಪಕ್ಷದವರು ಇದ್ದಾರೆ. ಇಲ್ಲ ಅಂತಂದರೆ ಬೇಕಾದ್ರೆ ನಾನು ಹತ್ರ ಚರ್ಚೆಗೆ ಬಂದರೆ ನಾನು ಕೇಳೋ ಪ್ರಶ್ನೆಗೆ ಅವ್ರು ಏನು ಉತ್ತರ ಕೊಡ್ತಾರೋ ಅವ್ರು ಕೊಡಲಿ. ಅಷ್ಟೇ ಇಲ್ಲ, ಬೈರತಿ ಸುರೇಶ್ ಅವ್ರಿಗೆ ನನಗೆ ಇದು ಮಾಹಿತಿ ಗೊತ್ತಿಲ್ಲ ಅಂತ ಹೇಳ್ತಾರೆ, ಮಾಹಿತಿ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ. ಅವ್ರಿಗೆಲ್ಲ ಕೂಡ ಮಾಹಿತಿ ಗೊತ್ತು. ಅದಕ್ಕೆ ಅವ್ರಿಗೆ ತಲುಪಿಸಿರುವಂಥ ಲೆಟರ್ ಡೇಟು ಕೂಡ ನಾನು ನೆಕ್ಸ್ಟ್ ಸುದ್ದಿನಲ್ಲಿ ಅದನ್ನು ಕೊಡ್ತೀನಿ, ಅದನ್ನು ಕೂಡ ನೋಡಿ. ಬೈರತಿ ಸುರೇಶ್ ಅವರು ಕೂಡ ಈ ಮಾಹಿತಿ ಗೊತ್ತು. ಎಲ್ಲಿ ವಾಲ್ಮೀಕಿ ನಿಗಮ ಮಂಡಳಿನಲ್ಲಿ 180 ಕೋಟಿ ಹಗರಣ ಆದಾಗ ನಾಗೇಂದ್ರ ಅವರು ತಲೆದಂಡ ಆಗಿತ್ತು. ಹಾಗೆ ಇದನ್ನು ಮುಂದುವರ್ಸ್ಕೊಂಡ್ರೆ ನನಗೆ ತಲೆದಂಡ ನನ್ನ ತಲೆಗೆ ಬಂದ್ಬಿಡುತ್ತೆ, ನನ್ನ ತಲೆದಂಡ ಆಗೋಗ್ಬಿಡುತ್ತೇನೋ ಅಂತ ಭಯಪಟ್ಟು ಹೆಲಿಕಾಪ್ಟರ್ಲಿ ಓಡ್ ಬಂದು ಮೈಸೂರಿನಲ್ಲಿ ಒಂದು ಪ್ರೆಸ್ ಮೀಟನ್ನು ಮಾಡ್ತಾರೆ. ಆರಂಭದಲ್ಲಿ ಮೀಡಿಯಾದವ್ರನ್ನ ಒಳಗಡೆ ಸೇರಿಸಲ್ಲ, ಆ ನಂತರ ಇವ್ರು ಏನು ಬೇಕಾದ್ರೆ ಸ್ಟೇಟ್ಮೆಂಟ್ ಕೊಟ್ಟು ಕಳಿಸ್ತಾರೆ, ಸ್ಟೇಟ್ಮೆಂಟ್ ಆಗುತ್ತೆ. ಸೊ ಇಷ್ಟೆಲ್ಲ ಆದರೂ ಕೂಡ ಸೊ ಮೈಸೂರು ಜನ ಅಂದ್ಕೊಳ್ಬೋದು, ನಿಜ ಕೂಡ ಪ್ರಾಮಾಣಿಕವಾಗಿ ಕೆಲಸ ಆಗತ್ತಾ, ತನಿಖೆ ಆಗತ್ತಾ ಅಂತ. ಸೊ ನಾವಂತೂ ಅಂದ್ಕೊಂಡಿಲ್ಲ, ಇದು ತಿಪ್ಪೆ ಸಾರಿಸುವಂಥ ಕೆಲಸ, ಎಸ್ಕೇಪ್ ಆಗುವಂಥ ಕೆಲಸ, ನಾಟಕ ಆಡುವಂಥ ಕೆಲಸ ನಡೀತಾ ಇದೆ. ಯಾಕೆಂದರೆ ಬಹುಕೋಟಿ ಹಗರಣ ಅಂತಂದ ಮೇಲೆ 2,500ರಿಂದ 3,000 ಕೋಟಿ ಹಗರಣ ಅಂದಮೇಲೆ ಇದನ್ನು ಸಸ್ಪೆಂಡ್ ಮಾಡಬೇಕಾಯಿತು. ಈಗ ಮತ್ತೆ ತನಿಖೆ ಅಂತ ಮಾಡ್ತಾರೆ, ತನಿಖೆ ಸಾಧ್ಯ ಆದರೆ, ಸಾಬೀತಾದರೆ ಅವಾಗ ಕ್ರಮ ಕೈಗೊಳ್ತಾರಂತೆ. ಸೊ ಹಾಗಾದರೆ ಎಲ್ಲಿ ಟ್ರಾನ್ಸ್ಪರೆನ್ಸಿ ಎಲ್ಲಿ ಬಂತು? ಹಾಗಾದರೆ ಏನೇನು ದಾಖಲೆಗಳು ಇದುವರೆಗೆ ಅವ್ರು ತೊಗೊಂಡೋದಕ್ಕೆ ಮೂರು ಮೂರು ಸಲ ಬಂದು ಇಲ್ಲಿ ದಾಳಿ ಮಾಡಿ ತೊಗೊಂಡೋಗ್ತಾರೆ ದಾಖಲೆಗಳನ್ನು. ಇದುವರೆಗೆ ಅವ್ರು ತೊಗೊಂಡಂಥ ದಾಖಲೆಗಳಲ್ಲಿ ಏನೇನಿದೆ ಅಂತಲೂ ಕೂಡ ನಮ್ಗೆ ಹೇಳಲ್ಲ. ಇನ್ನು ಶೋಕ ಅವ್ರಿಗೆ ಅವಾಗಲೇ ಸುಮಾರು 4ನೇ ತಾರೀಕು 11ನೇ ತಿಂಗಳು 2023ರಲ್ಲೇ ಕಾರಣ ಕೇಳುವ ನೋಟಿಸನ್ನು ಇಶ್ಯೂ ಮಾಡಿರ್ತಾರೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಜವಾಬ್ದಾರಿಯುತ ಆಯುಕ್ತರಾದ ತಾವು ನಿಯಮ ಮತ್ತು ಸುತ್ತೋಲೆಗಳನ್ವಯ ಕಡತಗಳನ್ನು ವಿಲೇವಾರಿ ಮಾಡಬೇಕಾಗಿರುತ್ತದೆ. ಮುಂದುವರೆದು ಸರ್ಕಾರದ ನಿಯಮಗಳನ್ವಯ ಜವಾಬ್ದಾರಿಯುತ ಕರ್ತವ್ಯವನ್ನು ನಿರ್ವಹಿಸಬೇಕಾಗಿರುವುದು ನಿಮ್ಮ ಜವಾಬ್ದಾರಿಯಾಗಿರುತ್ತದೆ. ಶ್ರೀ PS Nataraj ಮೈಸೂರರವರು ದಿನಾಂಕ 31/10/2023ರಂದು ಸರ್ಕಾರಕ್ಕೆ ಸಲ್ಲಿಸಿರುವ ದೂರಿನ ಪ್ರತಿ ಮತ್ತು ಅಡಕಗಳನ್ನು ಇದರೊಂದಿಗೆ ಲಗತ್ತಿಸಿದೆ. ಸದರಿ ದೂರಿನಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಈ ಹಿಂದೆ ಭೂ ಸ್ವಾಧೀನಪಡಿಸಿಕೊಂಡಿರುವ ಜಮೀನುಗಳಿಗೆ ನಿಯಮಬಾಹಿರವಾಗಿ ಮಾಲೀಕರಿಗೆ ಪರಿಹಾರ ಪಾವತಿಸಿರುವುದಿಲ್ಲವೆಂದು ದೇವನೂರು ಗ್ರಾಮದಲ್ಲಿ ಭೂ ಸ್ವಾಧೀನಪಡಿಸಿಕೊಂಡ ಜಮೀನುಗಳಿಗೆ ಪರಿಹಾರ ರಚಿಸಿರುವ ಪ್ರತಿಷ್ಠಿತ ಬಡಾವಣೆಗಳಾದ ವಿಜಯನಗರ, ದಟ್ಟಗಳಿ, JP ನಗರ ಮತ್ತು RT ನಗರ ಬಡಾವಣೆಗಳಲ್ಲಿ 50-50 50-50 ಕಾನೂನು ಬಾಹಿರವಾಗಿ ನಿವೇಶನಗಳನ್ನು ಹಂಚಿಕೆ ಮಾಡಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಸಿರುವುದು ಮತ್ತು ಪ್ರಾಧಿಕಾರದಲ್ಲಿ ದಿನಂಪ್ರತಿ 20ರಿಂದ 25 ನಿವೇಶನಗಳನ್ನು ಹಂಚಿಕೆ ಮಾಡುತ್ತಿರುವುದಾಗಿ ದೂರಲಾಗಿದೆ. ನಟರಾಜ್ ಅವರು ಈ ಥರ ಒಂದು ಕಂಪ್ಲೇಂಟನ್ನು ಮಾಡಿದಾಗ ಕಾರಣಕ್ಕೆ ನೋಟಿಸನ್ನು ಇಶ್ಯೂ ಮಾಡ್ತಾರೆ. ಅದಾದಮೇಲೆ ಅದು ಮೀಟಿಂಗೇ ಬರಲ್ಲ. ಮೀಟಿಂಗಲ್ಲಿ ಏನಾಯಿತು ಅಂತ ಯಾರೂ ಕೂಡ ಡಿಸ್ಕಸ್ ಮಾಡಲ್ಲ. ಯಾಕೆಂದರೆ ಇಲ್ಲಿ JDS, BJP, Congress ಅವರು ಎಲ್ಲರೂ ಕೂಡ ಇರ್ತಾರೆ, ಎಲ್ಲರೂ ಕೂಡ ಗೊತ್ತಿರುತ್ತೆ. ಯಾರಿಗೋ ಸ್ವಲ್ಪ ಕಮ್ಮಿ ಸಿಕ್ಕಿರುತ್ತೆ, ಇವಾಗ ಒಂಚೂರು ವಾಯ್ಸ್ ರೈಸ್ ಮಾಡಿರ್ತಾರೆ ಅವರಷ್ಟೇ. ಸೊ ಇದನ್ನು ನಟರಾಜ್ ಅವರು 4-11-2011 ಅಂದರೆ 1 ವರ್ಷ 2 ತಿಂಗಳಾಯಿತು, ಅವಾಗಲೇ ಕಳಿಸಿರ್ತಾರೆ. ಇದ್ರ ಬಗ್ಗೆ ಏನು ಯಾರೂ ಚಗರ ಎತ್ತಲ್ಲ. ಫಸ್ಟು ಈತನ ಸಸ್ಪೆಂಡ್ ಮಾಡಿದಾಗ ಎಂಕ್ವೈರಿ ಮಾಡಬಹುದೇನೋ, ಟ್ರಾನ್ಸ್ಫರ್ ಮಾಡಿದ್ದೇ ಇಲ್ಲಿಗೆ ನಮ್ಗೆ ಕನ್ಫರ್ಮ್ ಆಗ್ತಿದೆ, ಈ ತನಿಖೆ ಏನೂ ಆಗಲ್ಲ, ಮುಂಡ ಮುಚ್ಚಿತು ಅಂತ. ಇದ್ರ ಬಗ್ಗೆ ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀವಿ. ಅಷ್ಟೇ ಅಲ್ಲ, ತನಿಖಾ ಅಧಿಕಾರಿಗಳಿಗೆ ಬೇಕಾದ್ರೆ ನಾನು ನಂಬರ್ ಕೂಡ ಕೊಡ್ತಾ ಇದ್ದೀನಿ, ನಮ್ಮ ಡಿಜಿಟಲ್ ಮಾಧ್ಯಮದ ನಂಬರ್ ಕೊಡ್ತಾ ಇದ್ದೀನಿ, ನಮ್ಮನ್ನು ಕೇಳಿ. ಸೊ ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳು ನಮ್ಮ ಹತ್ರನೂ ಕೂಡ ಇದೆ. ನೀವು ತನಿಖೆ ಮಾಡಬೇಕಂದ್ರೆ ನಮ್ಮನ್ನು ಕೇಳಿ, ನಾವು ಕೂಡ ಒಂದಷ್ಟು ದಾಖಲೆಗಳನ್ನು ಕೊಡ್ತೀವಿ. ಯಾಕೆಂದರೆ ರಾಜಕಾರಣಿಗಳಿಗೆ ನಾವು ಆಲ್ರೆಡಿ ಕೆಲವು ರಾಜಕಾರಣಿಗೆ ಕೊಟ್ಟಿದ್ದೀವಿ, ಅವ್ರು ಏನೂ ಕೂಡ ಕೆಲಸ ಮಾಡಲಿಲ್ಲ, ಅವ್ರ ಕೈಲಿ ಮಾಡೋಕ್ಕೂ ಆಗಲ್ಲ. ಯಾಕೆಂದರೆ ಕೊಟ್ಟಿದ್ದೆಲ್ಲ ಅವರು ಇನ್ಕಮ್ ಮಾಡ್ಕೊಳ್ತಾ ಇದ್ದಾರೆ. ಯಾಕೆಂದರೆ ಮೈಸೂರು ಕಾರ್ಪೊರೇಷನಲ್ಲಿ ಒಬ್ಬ ಕಮಿಷನ್ ಕಳ್ಳ ಮೃತ್ಯುಂಜಯ ಅಂತ ಸುದ್ದಿ ಮಾಡಿದಾಗ, ದಾಖಲೆ ಸಮೇತ ಸುದ್ದಿ ಮಾಡಿದಾಗಲೂ ಕೂಡ ಅದನ್ನು ಕರ್ಕೊಬಂದು ಅಲ್ಲಿಗೆ ಕೂರಿಸ್ತಾರೆ, ಅವರೇ ದುಡ್ಡು ಮಾಡಿಕೊಂಡ್ರು. ಮತ್ತು ಇಷ್ಟೊಂದು ಸಾವಿರಾರು ಕೋಟಿ ಹಗರಣದ ನಾನು ಪೇಪರ್ ಕೊಟ್ಟರೆ ಏನು ಪ್ರಾಮಾಣಿಕವಾಗಿ ರಾಜಕಾರಣಿಗಳು ಕೆಲಸ ಮಾಡ್ತೀನಿ ಅಂತ ನಾನು ಅಂದ್ಕೊಳ್ಳಿ ಹೇಳಿ. ನಾನು ಮೊನ್ನೆನೂ ಕೂಡ ಒಂದು ಸುದ್ದಿ ಮಾಡಿದ್ದೆ, ಸುಮಾರು 45 ಸೈಟ್ಗಳನ್ನು ಒಬ್ರಿಗೆ ಕೊಟ್ಟಿದ್ದಾರೆ ಅಂತ ಮೊನ್ನೆ ಕೂಡ ಸುದ್ದಿ ಮಾಡಿದ್ದೆ. ಒಂದು 6 ತಿಂಗಳ ಹಿಂದೆನೂ ಕೂಡ ನಾನು ಸುದ್ದಿ ಮಾಡಿದ್ದೆ. ಹಣದಾಹಿ ಲೂಟಿಕೋರ muda ಕಮಿಷನರ್ ಅಂತ ಸುಮಾರು ಜನವರಿ 1ನೇ ತಾರೀಕಲ್ಲೇ ನಾನು ಸುದ್ದಿ ಮಾಡಿದ್ದೆ. ಸೊ ಸರಿ, ಫೆಬ್ರವರಿ 1ರಲ್ಲೇ ಹಣದಾಹಿ ಲೂಟಿಕೋರ MUDA commissioner out, real estate mafia ಶುರು ಮಾಡಿದ್ದ. ಮೈಸೂರು ಸ್ವಲ್ಪ ಇವಾಗೇನೋ ಸ್ವಲ್ಪ ಉಸಿರಾಡಬಹುದೇನೋ, ಸರ್ಕಾರಕ್ಕೆ ಸೇರಿದ ನೂರಾರು ಕೋಟಿ ಕಳ್ಳತನಕ್ಕೆ ನಿಂತ ಈ ದಿನೇಶ್ ಇಷ್ಟು ದಿನ ಯಾರ ಸಪೋರ್ಟ್ ಮೇಲೆ ಇದ್ದ? ಕಮಿಷನರ್ಗೆ ರೆಸ್ಪೆಕ್ಟ್ ಕೊಡಬಹುದು, ಆದರೆ ಕಮಿಷನರ್ ಒಳಗಿನ ಕಳ್ಳನಿಗೆ ರೆಸ್ಪೆಕ್ಟ್ ಕೊಡೋದಕ್ಕೆ ಹೇಗೆ ಸಾಧ್ಯ ಅಂತ ಒಂದು ಕ್ಯಾಪ್ಷನ್ ಹಾಕಿ ಫೆಬ್ರವರಿ 1ನೇ ತಾರೀಕು ನಾನು ಸುದ್ದಿ ಮಾಡ್ತೀನಿ. muda ಕಮಿಷನರ್ದು ಫೋಟೋನು ಕೂಡ ಹಾಕಿ, ಸೊ ಅಲ್ಲಿರುವಂಥ ಆದೇಶ ಪತ್ರವನ್ನು ಹಾಕಿ ಒಂದು ಸುದ್ದಿಯನ್ನು ಕೂಡ ಮಾಡ್ತೀನಿ. ನಮ್ಮ wrightnews ಪೇಜಲ್ಲಿದೆ ಫೆಬ್ರವರಿ 1ನೇ ತಾರೀಕು. ಸೊ ಈ ಸುದ್ದಿ ಬರುತ್ತೆ ಫೆಬ್ರವರಿ, ಅವತ್ತಿನ ನಾನು ಅದ್ರ ಬಗ್ಗೆ ನಾನು ದನಿ ಎತ್ತುತ್ತೀನಿ. ಸೊ ಮತ್ತೆ ಇನ್ನೊಂದು ಸುದ್ದಿ ಮಾಡ್ತೀನಿ.
ನಮ್ಮ ಏನು ಸಹೋದ್ಯೋಗಿಗಳಿದ್ದಾರೆ.
MUDA commissioner Dinesh and team ಸಿಬ್ಬಂದಿ ವರ್ಗ, muda commissioner Dinesh and team ಸಿಬ್ಬಂದಿ ವರ್ಗ ಪ್ಲಾನಿಂಗ್ ಆಫೀಸರ್ಗಳಿಂದ ಮುಂಡಾ ಮೋಚ್ತು. ಮತ್ತೆ 500 ಕೋಟಿ ಗುಳುಂ ಸ್ವಾಹ.
ಗುಳುಂ ಸ್ವಾಹಕ್ಕೆ ಖತರ್ನಾಕ್ ಸ್ಕೆಚ್. ಅಬ್ಬಬ್ಬ, ಕಳ್ಳರ ಗುಂಪು, ವೈಟ್ ಕಾಲರ್ ಕ್ರಿಮಿನಲ್ಗಳನ್ನು ಜೈಲಿಗಟ್ಟಬೇಕು ಅಲ್ವಾ? ಹಿಂಗೆ ಆದರೆ ಮೂಡ ಮಟಾಶ್, ಇಡೀ ಮೂಡ ಒಳಗೆ ತುಂಬಿ ಹೋದರು ಕಳ್ಳರು ಖದೀಮರು ಅಂತ ಫೆಬ್ರವರಿ 1ನೇ ತಾರೀಕು ಇನ್ನೊಂದು ನಾನು ನ್ಯೂ ಪ್ರೋಗ್ರಾಮನ್ನು ಮಾಡ್ತೀನಿ. ಅದಿದೆ ನೋಡಿ ಇಲ್ಲಿ. ADTP Nataraj ಅವರು ಸವಿಸ್ತಾರವಾಗಿ ಅವರ ಕಂಪ್ಲೇಂಟನ್ನು ನನಗೆ ಹೇಳಿರ್ತಾರೆ.
ಇದು wrightnews.